Hello friends, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಸೂಪರ್ಬ್ ಆಗಿ ರಿಸಲ್ಟ್ ಕೊಡುವಂಥ ಫೇಶಿಯಲ್ ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನ ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಹಾಗೂ ನಿಮ್ಮ ಮುಖದ ಮೇಲಿರುವಂತಹ wrinkles, fine lines, black dots, pigmentation, ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಎಲ್ಲ ದೂರ ಆಗೋಗುತ್ತೆ. ಹಾಗೂ ನಿಮ್ಮ ಫೇಸ್ ತುಂಬಾ ರಿಜುವಿನೇಟ್ ಸಿಗುತ್ತೆ ಫೇಶಿಯಲ್ ಸ್ಕಿನ್ಗೆ. ಯಾಕಂದರೆ ನಮಗೆ ಏನು ಫೇಶಿಯಲ್ ಸ್ಕಿನ್ ಇದೆ, ಅದಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ ನಾವು. ಸೊ ಇದೆಲ್ಲ ಈ ಒಂದು ವೇಳೆ ಈ ರೀತಿ ಡಾರ್ಕ್ ಸರ್ಕಲ್ಸ್ ಇದ್ರೂ ಕೂಡ ಅದು ಕೂಡ ದೂರ ಆಗಿ ಹೋಗುತ್ತೆ. ಈ ಮೂಗಿನ ಮೇಲೆ ಕಪ್ಪು ಮಚ್ಚೆಗಳಿದ್ರೂ ಕೂಡ ದೂರ ಆಗಿ ಹೋಗುತ್ತೆ. ಕರಿ ಸಿಬ್ಬು, ಬಿಳಿ ಸಿಬ್ಬು ಏನೇ ಇದ್ರೂ ಕೂಡ ಮುಖದಿಂದ ಇದು ಸರ್ವನಾಶವಾಗಿ ಹೋಗುತ್ತೆ, ಶಾಶ್ವತವಾಗಿ ದೂರ ಆಗಿ ಹೋಗುತ್ತೆ. ಇದಂತೂ ನಾನು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ. ಇದನ್ನ ಇನ್ಸ್ಟೆಂಟ್ ರಿಸಲ್ಟ್ ಕೂಡ ಸಿಗುತ್ತೆ. ಬಟ್ ಇದನ್ನ ವಾರಕ್ಕೆ ಅಟ್ಲೀಸ್ಟ್ 2 ಸರಿ ಆದರೂ ನೀವು ಯೂಸ್ ಮಾಡಲೇಬೇಕು. ರೆಗ್ಯುಲರ್ ಯೂಸೇಜ್ ಮಾಡೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಬನ್ನಿ, ಹಾಗಾದರೆ ಯಾವ ರೀತಿ ಇದನ್ನ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಬರೋಣ. ಈಗ ಬನ್ನಿ, ಈ ಫೇಶಿಯಲ್ ಯಾವ ರೀತಿ ಮಾಡ್ಕೋಬಹುದು, ಇನ್ಸ್ಟೆಂಟ್ ಆಗಿರುವಂತಹ ರಿಸಲ್ಟ್ ಪಡ್ಕೋಬಹುದು ಅನ್ನೋದಕ್ಕೆ ಹೇಗೆಲ್ಲ ಮಾಡಬೇಕು, ಏನೇನೆಲ್ಲ ಹಾಕ್ಕೋಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಇದಕ್ಕೆ ನಾನು 2ರಿಂದ 3 ಸ್ಪೂನ್ ಮಿಲ್ಕ್ ಹಾಕ್ಕೊಂಡಿದ್ದೀನಿ. ಈಗ ಮಿಲ್ಕ್ ಹಾಕ್ಕೊಂಡಿದ್ದಾದ ನಂತರ ಇದಕ್ಕೆ ನಾನು ಸ್ವಲ್ಪ ಒಂದು 2 ಸ್ಪೂನ್ ಮಿಲ್ಕ್ ಆದರೆ 1 ಸ್ಪೂನಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಈಗ ಇದಕ್ಕೆ ನಾನು 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ಫೇಸಿಗೆ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಸಿಗುತ್ತೆ ಹಾಗೂ ಆ ಕಪ್ಪು ಚುಕ್ಕೆ, ಕಪ್ಪು ಕಲೆಗಳೇನಿರುತ್ತೆ ಅದನ್ನು ಮಾಯ ಆಗಿ ಹೋಗುತ್ತೆ. ಇನ್ಸ್ಟೆಂಟ್ ಆಗಿರುವಂಥ ರಿಸಲ್ಟ್ ನೀವು ಪಡ್ಕೋಬೋದು. ನಾನು 1 ಸ್ಪೂನ್ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೇನೆ ನಾನು ಒಂದು 1/4 ಸ್ಪೂನಷ್ಟು ಕಸ್ತೂರಿ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಇದಕ್ಕೇನೆ ನಾನು 1ರಿಂದ 1 ಸ್ಪೂನ್ಗಿಂತಲೂ ಕಡಿಮೆನೇ ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಕೊಕೊನಟ್ ಆಯಿಲ್ ನಡೆಯುತ್ತೆ, ನಾನು ನಿರ್ಮಲ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಇಷ್ಟೇ. ಈಗ ಇದನ್ನ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಳೋಣ. ಈಗ ಇನ್ಸ್ಟೆಂಟಾಗಿ ರಿಸಲ್ಟ್ ಕೊಡುವಂತಹ ನಮ್ಮ ಫೇಸ್ ಪ್ಯಾಕ್ ರೆಡಿಯಾಗಿದೆ. ಈಗ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ ಹಾಗೂ ಇನ್ಸ್ಟೆಂಟ್ ರಿಸಲ್ಟ್ ಕೂಡ ನಿಮಗೆ ನಾನು ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ. ಬನ್ನಿ ಹಾಗ. ನೋಡಿ, ನನ್ನ ಈ ಫೇಶಿಯಲ್ ರೆಡಿಯಾಗಿದೆ. ಈಗ ಇದನ್ನು ನಾನು ಹಚ್ಕೊಳ್ತೀನಿ. ಫಸ್ಟು ಕ್ಲಿಪ್ ಮಾಡ್ಕೊಂಡ್ಬಿಡ್ತೀನಿ ಕೂದಲು.
ಇದರಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬರುತ್ತೆ, ಇದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ನಾನೀಗ ಆಗಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಈ ವಿಡಿಯೋ ಸ್ಟಾರ್ಟಿಂಗಲ್ಲೇ. That means ಇದನ್ನು ಯಾವಾಗ ನಾನು ತಯಾರಿ ಮಾಡ್ಕೊಂಡು ಹೇಳ್ತಾ ಇದ್ನಲ್ಲ ಆ ಟೈಮಲ್ಲಿ. ಅಕ್ಕಿ ಹಿಟ್ಟು ನಮಗೆ ಸ್ಕಿನ್ಗೆ ಒಳ್ಳೆಯ ಒಂದು ಕಾಂತಿಯನ್ನು ಒದಗಿಸ್ಕೊಡುತ್ತೆ. ಹಾಗೂ ಇದರಲ್ಲಿ ಹಾಕೊಂಡಿರುವಂಥ ಹಾಲು ಮುಖವನ್ನು ಕ್ಲೆನ್ಸಿಂಗ್ ಮಾಡುತ್ತೆ, ಮೊಸರು ಮುಖಕ್ಕೆ ಶೈನಿಂಗ್ ಕೊಡುತ್ತೆ ಹಾಗೂ ಮುಖಕ್ಕೆ ಬ್ರೈಟ್ನೆಸ್ ಕೊಡುತ್ತೆ. ಆ್ಯಂಡ್ then ಕಸ್ತೂರಿ ಅರಿಶಿನವಂತೂ ಆ್ಯಂಟಿಬಯೋಟಿಕ್ ಪ್ರಾಪರ್ಟಿ ಇದೆ. ಇದೆಲ್ಲ ಹಚ್ಕೊಳ್ಳೋದ್ರಿಂದ ನಮ್ಮ ಮುಖಕ್ಕೆ ಒಳ್ಳೆಯ ಒಂದು ಪೋಷಣೆಯನ್ನು ನಾವು ಕೊಟ್ಟ ಹಾಗಾಗುತ್ತೆ ಹಾಗೂ ಮುಖದ ಮೇಲೆ ಏನೇ ಒಂದು ಪ್ರಾಬ್ಲಮ್ಸ್ ಇದ್ರೂ ಕೂಡ ಅದನ್ನ ನಾವು ದೂರ ಮಾಡ್ಕೋಬಹುದು. ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಮುಖಕ್ಕೆ ಒಂದು ರೀತಿ ಹೊಳಪನ್ನು ಕೊಟ್ಟು ಏನೇ ಮುಖದ ಮೇಲಿರುವಂತಹ ಒಂದು ಏನೇ ಪ್ರಾಬ್ಲಮ್ಸ್ ಇದ್ರೂ ಅದನ್ನ ದೂರ ಮಾಡುತ್ತೆ. ಆಯಿಲಿ ಸ್ಕಿನ್ ಇದೆ ಮೇಡಮ್ ಅಂತ ಅನ್ನೋರು ನೋ ಪ್ರಾಬ್ಲಮ್, ನೀವು ಕೂಡ ಅರ್ಧ ಸ್ಪೂನ್ಗಿಂತ ಕಡಿಮೆನೇ ಯೂಸ್ ಮಾಡ್ಕೊಂಡು ಹಚ್ಕೊಂಡ್ರೆ ಏನಾಗಲ್ಲ, ಕೊಬ್ಬರಿ ಎಣ್ಣೆನೇ ಏನು ಸೈಡ್ ಎಫೆಕ್ಟ್ಸ್ ಆಗಲ್ಲ. ಇಲ್ಲಿ ನಮ್ಗೆ ಸಂಪೂರ್ಣ ಆಯಿಲಿ ಸ್ಕಿನ್ ಇದೆ ಅಂತಂದ್ರೆ ಬೇಕಾದರೆ ಕೊಬ್ಬರಿ ಎಣ್ಣೆನ ನೀವು ಸ್ಕಿಪ್ ಮಾಡಬಹುದು, ನೋ ಪ್ರಾಬ್ಲಮ್. ನಾನು ಒಂದು ನಿಮಿಷಗಳ ಕಾಲ ಮಸಾಜ್ ಮಾಡ್ಕೊಂಡಿದ್ದು ಕೂಡ ನೀವು ನೋಡಿದ್ರಿ. ಇದನ್ನೀಗ ಇದು ಸ್ವಲ್ಪ ಡ್ರೈ ಆಗೋಕ್ಕೆ ಬಿಟ್ಬಿಡೋಣ. ಡ್ರೈ ಆದಮೇಲೆ ಇದಕ್ಕೆ ನಾನು ನಾರ್ಮಲ್ ವಾಟರ್ನ ವಾಶ್ ಮಾಡ್ಕೊಂಡು ಬಂದು ಏನು ರಿಸಲ್ಟ್ ಅಂತ ತೋರಿಸ್ತೀನಿ. ಈಗ 10 ಮಿನಿಟ್ಸ್ ಆಗಿದೆ. ನಾನು ವಾಶ್ ಮಾಡೋದಕ್ಕಿಂತಲೂ ಮುಂಚಿತವಾಗಿ ಇದನ್ನು ನಾನು ಈ ಸ್ಪೂನಲ್ಲಿ ಇದನ್ನ ಜಸ್ಟ್ ರಿಮೂವ್ ಮಾಡ್ತಾ ಇದ್ದೀನಿ. ನೋಡ್ಕೊಳ್ಳೋಣ ಯಾವ ರೀತಿ ರಿಸಲ್ಟ್ ಸಿಕ್ಕಿದೆ ಅಂತ. ಮತ್ತೆ ನಾನು ಇದನ್ನ ವಾಶ್ ಮಾಡ್ಕೊಂಡು ಮತ್ತೆ ನಿಮ್ಗೆ ತೋರಿಸ್ತೀನಿ ನಾನು.
ನೋಡಿ, ನಾನು ಇನ್ನೂ ವಾಶ್ ಕೂಡ ಮಾಡ್ಕೊಂಡಿಲ್ಲ. ಮುಖ ಒಂದು ರೀತಿ ಫೇರಾಗಿ ಕಾಣ್ತಾ ಇದೆ. ಕಾಂಪ್ಲೆಕ್ಷನ್ ಇಂಪ್ರೂವ್ಮೆಂಟ್ ಆಗ್ಬಿಟ್ಟಿದೆ. ಈಗ ನಾನು ಹೋಗಿ ವಾಶ್ ಮಾಡ್ಕೊಂಡು ಬಂದು ನಿಮಗೆ ಕ್ಲಿಯರ್ ಆಗಿರುವಂಥ ರಿಸಲ್ಟ್ ತೋರಿಸ್ತೀನಿ. Okay, so keep on watching. ಈಗಲೇ ಬಂದೆ. ಸೊ ನೋಡಿ ಫ್ರೆಂಡ್ಸ್, ನನಗೆ ರಿಸಲ್ಟ್ ಯಾವ ರೀತಿ ಸಿಕ್ಕಿದೆ ಅಂತ. ನಿಜವಾಗಿಯೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ತುಂಬ ಕಾಂಪ್ಲೆಕ್ಷನ್ ಇಂಪ್ರೂವ್ಮೆಂಟ್ ಆಗಿದೆ. ನೋಡಿ, ನನ್ಗೆ ನಿಜವಾಗಿಯೂ ಸನ್ ಟ್ಯಾನ್ ಆಗಿತ್ತು. ನಾವು ಟ್ರಿಪ್ಪಿಗೆ ಹೋಗಿದ್ವಿ. ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು. ಬಿಸಿಲು ಸಂಜೆ ಆದರೆ ಸ್ವಲ್ಪ ಮಳೆ, ಈ ರೀತಿ ಸ್ವಲ್ಪ ನಂಗೆ ಸನ್ ಟ್ಯಾನ್ ಆಗಿತ್ತು. ಖಂಡಿತವಾಗಿಯೂ ನಾನು ಇದನ್ನ ಹಚ್ಕೊಂಡ್ಮೇಲೆ ನನಗೆ ಎಷ್ಟು ರಿಲೀಫ್ ಅನಿಸ್ತಾ ಇದೆ. ಸನ್ ಟ್ಯಾನ್ ಎಷ್ಟು ಕಡಿಮೆ ಆಗಿದೆ ನೋಡ್ರಿ. ಸೊ ಇಷ್ಟು ಈಸಿಯಾಗಿ ನೀವು ಮಾಡ್ಕೊಂಡ್ಬಿಡ್ಬೋದು. ಮಾಡ್ಕೊಂಡಾದ ನಂತರ ಆ ಮುಖಕ್ಕೆ ಸ್ವಲ್ಪ ಲೈಟಾಗಿ ಮಾಯ್ಶ್ಚರೈಸಿಂಗ್ ಕ್ರೀಮ್ನ ಅಪ್ಲೈ ಮಾಡಿಕೊಂಡು ಲೈಟಾಗಿ ಒಂದು 30 ಸೆಕೆಂಡ್ಗಳ ಕಾಲ ನೀವು ಮಸಾಜ್ ಮಾಡಿಕೊಂಡು ನೀವು ಬಿಟ್ಬಿಡಿ, ಓಕೆನಾ? ಇದನ್ನು ಇವತ್ತೇ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಮಂತ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ನಾನು ಇವತ್ತಿನ ಈ ಫೇಶಿಯಲ್ ಅಂತ. ಹೋಪ್ ನಿಮಗೆ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಜಾಸ್ತಿ ಜಾಸ್ತಿ ಜನಗಳಿಗೆ ಈ ವಿಡಿಯೋನ ತಲುಪೋ ಹಾಗೆ ನೀವು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಈ ರೀತಿ ಹೇಳ್ತಾ ವ್ಲಾಗ್ ಮುಗಿಸ್ತಾ ಇದ್ದೀನಿ. So you all take care, love you all, bye.